ನಮಸ್ಕಾರ ವೀಕ್ಷಕರೇ, ಅಶ್ವವೇಗ ಸ್ಪೆಷಲ್ಗೆ ಸ್ವಾಗತ. ನಾನು Pallavi Bhat. ವೀಕ್ಷಕರೆಲ್ಲರಿಗೂ ಮಕರ ಸಂಕ್ರಮಣದ ಹಾರ್ದಿಕ ಶುಭಾಶಯಗಳು. ನೂತನ ವರ್ಷದ ಮೊದಲ ಹಬ್ಬ ಅಂದ್ರೆ ಅದು ಸಂಕ್ರಾಂತಿ. ದೇಶದಾದ್ಯಂತ ವರ್ಷಾರಂಭದ ಸಂಕ್ರಮಣ ಹಬ್ಬವನ್ನು ಅದ್ಧೂರಿಯಾಗಿ ಆಚರಣೆ ಮಾಡ್ತಾರೆ. ಆದರೆ ರಾಜ್ಯದ ಇಲ್ಲೊಂದು ಗ್ರಾಮದಲ್ಲಿ ಮಾತ್ರ ಶತಶತಮಾನಗಳಿಂದ ಸಂಕ್ರಾಂತಿ ಹಬ್ಬವನ್ನೇ ಬಹಿಷ್ಕರಿಸಿದ್ದಾರೆ. ಒಂದು ವೇಳೆ ಈ ಗ್ರಾಮದಲ್ಲಿ ಸಂಕ್ರಾಂತಿ ಹಬ್ಬವನ್ನು ಆಚರಣೆ ಮಾಡಿದ್ರೆ ಇಡೀ ಊರಿಗೆ ಕೇಡು ಬಂದು ದನಕರುಗಳು ಸಾಯುತ್ತವೆ ಅಂತ ಆ ಗ್ರಾಮದ ಜನರು ಸಂಕ್ರಾಂತಿ ಹಬ್ಬವನ್ನೇ ಆಚರಣೆ ಮಾಡೋದಿಲ್ಲ. ಯಾವುದು ಆ ಊರು, ಎಲ್ಲಿದೆ ನೋಡಿ.
ಎಲ್ಲೆಡೆ ಸಂಕ್ರಾಂತಿ ಹಬ್ಬದ ಸಂಭ್ರಮ ಇದ್ರೂ ಈ ಗ್ರಾಮದಲ್ಲಿ ಬಿಕೋ ಅನ್ನುತ್ತಿರುವ ರಸ್ತೆಗಳು, ಸಿಂಗಾರಗೊಳ್ಳದ ದನಕರುಗಳು, ಬಾಗಿಲು ಮುಚ್ಚಿರುವ ಮನೆಗಳು, ಮೌನವಾಗಿ ಕುಳಿತಿರುವ ಗ್ರಾಮದ ಜನರು, ಈ ಎಲ್ಲ ದೃಶ್ಯಗಳು ಕಂಡು ಬಂದಿದ್ದು ಕೋಲಾರ ತಾಲೂಕಿನ ಅರಬಿಕೊತ್ತನೂರು ಗ್ರಾಮದಲ್ಲಿ. 1500ಕ್ಕೂ ಹೆಚ್ಚು ಜನಸಂಖ್ಯೆ ಇರುವ ಈ ಗ್ರಾಮದಲ್ಲಿ ಸಂಕ್ರಾಂತಿ ಹಬ್ಬ ಬಂತಂದ್ರೆ ಸಾಕು, ಈ ಊರಿನ ಜನಕ್ಕೆ ಭಯ. ನೂರಾರು ವರ್ಷಗಳ ಹಿಂದೆ ನಡೆದ ಆ ಘಟನೆಯಿಂದ ಗ್ರಾಮಸ್ಥರು ಇವತ್ತು ಕೂಡ ಹಬ್ಬವನ್ನೇ ಆಚರಣೆ ಮಾಡ್ತಾ ಇಲ್ಲ. ಕಳೆದ ನೂರಾರು ವರ್ಷಗಳ ಹಿಂದೆ ಅರಬಿಕೊತ್ತನೂರು ಗ್ರಾಮದಲ್ಲಿ ಸಂಕ್ರಾಂತಿ ಹಬ್ಬವನ್ನ ಸಡಗರ ಸಂಭ್ರಮದಿಂದ ಆಚರಣೆಯನ್ನ ಮಾಡ್ತಿದ್ರು. ಆದ್ರೆ ಅದೊಂದು ದಿನ ಹಬ್ಬದ ಸಮಯದಲ್ಲಿ ಎತ್ತುಗಳಿಗೆ, ದನಕರುಗಳಿಗೆ ಶೃಂಗಾರ ಮಾಡಿ ಕಿಚ್ಚು ಹಾಯಿಸಲಾಗಿತ್ತು. ಆ ವೇಳೆ ಏಕಾಏಕಿ ದನಕರುಗಳು ಸ್ಥಳದಿಂದ ಪರಾರಿಯಾದವು. ಇದಾದ ನಂತರ ಮತ್ತೊಂದು ವರ್ಷದಲ್ಲಿ ಸಂಕ್ರಾಂತಿ ಹಬ್ಬದ ಸಮಯದಲ್ಲಿ ಹಬ್ಬಕ್ಕೆ ಸಿದ್ಧತೆ ಮಾಡಿಕೊಳ್ಳುವ ವೇಳೆ ದನಕರುಗಳು ಮೃತಪಟ್ವು. ದನಕರುಗಳು ಮೃತಪಟ್ಟಿದ್ದರಿಂದ ಹಬ್ಬವನ್ನ ಆಚರಣೆ ಮಾಡಬಾರ್ದು ಅಂತ ಗ್ರಾಮದ ರೈತರು ನಿರ್ಧಾರ ಮಾಡಿದ್ರು. ಒಂದು ವೇಳೆ ಹಬ್ಬ ಮಾಡಿದ್ರೆ ಮತ್ತೆ ಜಾನುವಾರು ಉಳಿಯೋದಿಲ್ಲ ಅಂತ ಎಂದಿಗೂ ಕತೆ ಕಟ್ಟಿ ಹಬ್ಬವನ್ನ ಮಾಡೋದನ್ನೇ ಕೈಬಿಟ್ಟಿದ್ದಾರೆ ಈ ಗ್ರಾಮಸ್ಥರು. ಇನ್ನು ಪ್ರತಿ ವರ್ಷ ಸಂಕ್ರಾಂತಿ ಹಬ್ಬ ಬಂತಂದ್ರೆ ಈ ಗ್ರಾಮದಲ್ಲಿ ದನಕರುಗಳಿಗೆ ಸ್ನಾನ ಮಾಡಿಸೋದಿಲ್ಲ, ಊರ ಮುಂದೆ ಕಸ ಗುಡಿಸೋದಿಲ್ಲ, ಮನೆ ಮುಂದೆ ರಂಗೋಲಿ ಹಾಕೋಲ್ಲ. ಒಂದು ವೇಳೆ ಕಸ ಗುಡಿಸಿ ರಂಗೋಲಿ ಹಾಕಿ ಹಬ್ಬವನ್ನ ಆಚರಣೆ ಮಾಡಿದ್ರೆ ಮತ್ತೆ ದನಕರುಗಳು ಸಾಯ್ತವಂತ ಗ್ರಾಮದ ಜನರು ಭಯಗೊಂಡಿದ್ದಾರೆ. ಹಾಗಾಗಿ ಗ್ರಾಮದಲ್ಲಿ ಯಾರೂ ಸಹ ಸಂಕ್ರಾಂತಿಯಂದು ಹಬ್ಬವನ್ನ ಆಚರಣೆ ಮಾಡೋದಿಲ್ಲ. ಅಲ್ಲದೆ ಈ ವೇಳೆಯಲ್ಲಿ ಹೆಣ್ಣು ಮಕ್ಕಳು ಕೂಡ ಯಾವುದೇ ಸಿಹಿ ಅಡುಗೆ ಮಾಡೋದಾಗ್ಲಿ, ಎಳ್ಳು ಬೆಲ್ಲ ಹಂಚೋದಾಗ್ಲಿ ಮಾಡುವುದಿಲ್ಲ. ಪ್ರತಿ ಹಬ್ಬದಲ್ಲೂ ಜಗಮಗ ಕಂಗೊಳಿಸುವ ಈ ಗ್ರಾಮ ಮಾತ್ರ ಸಂಕ್ರಾಂತಿ ಹಬ್ಬದ ದಿನ ಮೌನವಾಗಿ ಉಳಿದು ಬಿಡುತ್ತೆ. ಸಂಕ್ರಾಂತಿ ಹಬ್ಬದ ಬದಲು ರಥಸಪ್ತಮಿಯಂದು ಈ ಗ್ರಾಮಸ್ಥರು ಅದ್ಧೂರಿಯಾಗಿ ಊರ ಹಬ್ಬವನ್ನ ಆಚರಣೆ ಮಾಡಿ ಸಂಭ್ರಮಿಸ್ತಾರೆ.
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾರಿ ಅಶ್ವವೇಗ ನ್ಯೂಸ್.